Hi hello, welcome to my channel. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆಯಿಂದಲೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಮಾಮೂಲಿ ಪೂಜೆ ಇರುತ್ತಲ್ವ, ಅದನ್ನು ಕೂಡ ಮಾಡ್ಕೊಂಬಿಡೋಣ ಅಂತ ಹೇಳಿ ನಾನು ಪೂಜೆಗೂ ಕೂಡ ಎಲ್ಲ ರೆಡಿ ಮಾಡಿಕೊಂಡೆ. ಆಮೇಲೆ ರಂಗೋಲಿ ಎಲ್ಲ ಹಾಕಿ ಪೂಜೆಗೂ ಕೂಡ ರೆಡಿ ಮಾಡಿದ್ನಲ್ಲ, ಆಮೇಲೆ ಪೂಜೆ ಕೂಡ ಮುಗಿಸ್ಕೊಂಡೆ ಬೇಗನೆ. ಪೂಜೆ ಎಲ್ಲ ಮಾಡಿ ಆದಮೇಲೆ ಚಿಕನ್ ಎಲ್ಲ ತಂದಿದ್ದರು, ಅದನ್ನು ಕೂಡ ಅಡುಗೆ ಮಾಡಬೇಕಿತ್ತು. ಅಮ್ಮ ಸ್ವಲ್ಪ ಮಾಡಿದರು, ನಾನು ಸ್ವಲ್ಪ ಮಾಡಿದ್ದೆ. ಇವತ್ತೇನು ಸ್ಪೆಷಲ್ ಅಂದರೆ ಇವತ್ತು ಜಾತ್ರೆ ನಮ್ಮೂರಲ್ಲಿ, ಹಾಗಾಗಿ ಇವತ್ತು ನೆಂಟರು ಎಲ್ಲ ಬರ್ತಾರೆ, ಮನೇಲೇ ನಾನ್ ವೆಜ್ ಮಾಡೋದು ಇವತ್ತು. ಬೆಳಿಗ್ಗೆನೇ ಅಪ್ಪ ಹೋಗಿ ಇವತ್ತು ರಥ ಎಳಿತಾರೆ ಸ್ವಲ್ಪ ಮಾತ್ರ ಬೆಳಗ್ಗೆ. ಅಪ್ಪ ಹೋಗಿ ಹಣ್ಣು ಕೈಯೆಲ್ಲ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಬರ್ತಾರೆ ಮನೆಗೆ. ಆಮೇಲೆ ಮಧ್ಯಾಹ್ನ ನಂತರ ಈ ಅಡುಗೆ ಎಲ್ಲ ಮಾಡ್ತಾ ಇರೋದು. ನೈಟ್ ನೆಂಟರು ಎಲ್ಲ ಬರ್ತಾರಲ್ವ, ಹಾಗಾಗಿ ಇವತ್ತು ನಮ್ಮ ಮನೇಲಿ ಏನೇನು ಮಾಡಿದ್ದಾರೆ ಅಂತ ನೀವೇ ಫುಲ್ ವೀಡಿಯೋನ ನೋಡಿ. ಆಮೇಲೆ ಹೊಳೆ ಮೀನು ಕೂಡ ತಂದಿದ್ದರು, ನಮ್ಮೂರಲ್ಲೇ ಮೀನು ಹಿಡಿತಿದ್ರು, ಅಲ್ಲಿಂದನೇ ನಾಲ್ಕು ಕೆ ಜಿ ಮೀನು ತಂದಿದ್ದರು. ಅದನ್ನು ಕೂಡ ಇವತ್ತು ಸಾಂಬಾರು ಹಾಗೆ ಫಿಶ್ ಫ್ರೈ ಕೂಡ ಮಾಡಿದರು. ಆಮೇಲೆ ಇನ್ನೂ ಒಂದು ಕೂಡ ಏನೋ ಮಾಡಿದರು, ಅದು ನನಗೆ ಎಂತ ಅಂತ ಗೊತ್ತಿಲ್ಲ, ಅದೇ ಏನು ಹೇಳ್ತಾರಂತ ಗೊತ್ತಿಲ್ಲ. ಅದನ್ನೇ ಈಗ ಮಾಡ್ತಿರೋದು, ನಾನು ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ, ಅಮ್ಮ ಮಾಡ್ತಿದ್ರು. ಮೊದಲಿಗೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡ್ರು, ಎಷ್ಟು ಮೀನಿಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು. ಆಮೇಲೆ ಸ್ವಲ್ಪ ಅರಿಶಿಣದ ಪುಡಿ, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದಾರೆ. ಆಮೇಲೆ ಸ್ವಲ್ಪ ಜೀರಿಗೆ ಪುಡಿ, ಆಮೇಲೆ ಪೆಪ್ಪರ್ ಪೌಡರ್ ಹಾಕ್ಕೊಂಡಿದ್ದಾರೆ. ಆಮೇಲೆ ಉಪ್ಪು ಹಾಕ್ಕೊಂಡು ಅದಕ್ಕೆ ಹುಳಿ ಹಾಕ್ಕೊಂಡಿದ್ದಾರೆ. ಲೆಮನ್ ಕೂಡ ಹಾಕ್ಕೋಬೋದು ನೀವು, ನಮ್ಮ ಸೈಡಲ್ಲಿ ದೊಡ್ಲಿ ಹುಳಿ ಅಂತ ಸಿಗುತ್ತೆ, ಅದನ್ನು ಹಾಕ್ಕೊಂಡಿರೋದು. ಹುಳಿ ಅದೇ ಮೀನು ಸಾಂಬಾರಿಗೆ ಅದೇ ಚೆನ್ನಾಗಾಗುತ್ತೆ. ಆಮೇಲೆ ಸ್ವಲ್ಪ ಮೆಂತ್ಯ ಪುಡಿ ಮಾಡಿಕೊಂಡು ಮೆಂತ್ಯ ಕೂಡ ಹಾಕ್ಕೊಂಡ್ರು ಸ್ವಲ್ಪ. ಆಮೇಲೆ ಅದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು ಕ್ಲೀನಾಗಿ. ಎಕ್ಸ್ಟ್ರಾ ಹುಳಿ ಬೇಕಾದರೂ ಕೂಡ ನೀವು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು. ನಿಮಗೆ ಈ ಹುಳಿ ಸಿಕ್ಕಿಲ್ಲ ಅಂದರೆ ನಾರ್ಮಲ್ ಲೆಮನ್ನೇ ನೀವು ಆ್ಯಡ್ ಮಾಡ್ಕೋಬೋದು. ಆಮೇಲೆ ಫಿಶನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಕಟ್ ಮಾಡಿದರು. ಇವಾಗ ಅದನ್ನು ನಾವೇನು ಖಾರ ಮಾಡ್ಕೊಂಡಿದ್ವಿ ಅದಕ್ಕೇ ಆ್ಯಡ್ ಮಾಡಿದ್ರು ಎಲ್ಲ ಮೀನನ್ನು ಕೂಡ. ಇದು ಹೆಂಗಂದರೆ ಸಾಂಬಾರಲ್ಲ, ಫುಲ್ ಗಟ್ಟಿಯಾಗುತ್ತೆ. ಸಪ್ರೇಟ್ ಸಪ್ರೇಟ್ ಫ್ರೈ ಕೂಡ ಅಲ್ಲ, ಸಾಂಬಾರು ಕೂಡ ಅಲ್ಲ, ಆ ಥರ ಆಗುತ್ತೆ, ಚೆನ್ನಾಗಿರುತ್ತೆ ಸೈಡಿಗೆ. ಇನ್ನು ಮೀನೆಲ್ಲ ಆ್ಯಡ್ ಮಾಡಿಬಿಟ್ಟು ಅದನ್ನು ಫುಲ್ಲು ಗಟ್ಟಿ ಆಗೋವರೆಗೂ ಅದನ್ನು ಕುಕ್ ಮಾಡಬೇಕು. ಆಮೇಲೆ ನಮ್ಮ ಅಕ್ಕ ಕೂಡ ಫಿಶ್ ಫ್ರೈ ಮಾಡ್ತಿದ್ಲು. ಮೊದಲಿಗೆ ಫಿಶ್ ತೊಗೊಂಡಿದ್ದು ಅದನ್ನೆಲ್ಲ ಕಟ್ ಮಾಡ್ಕೊಂಡಿದ್ಲು. ಆಮೇಲೆ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಒಂದು ಸೈಡಿಗೆ ಇಟ್ಕೊಂಡ್ಲು. ಆಮೇಲೆ ಇನ್ನೊಂದು ಪ್ಲೇಟಿಗೆ ಮಸಾಲ ಮಾಡ್ಕೊಂಡ್ಲು ಫಿಶ್ಶಿಗೆ. ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದಾಳೆ, ಒಂದು ಫೋರ್ ಟು ಫೈವ್ ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡಿದ್ದಾಳೆ. ಮನೇಲೇ ಮಾಡಿರುವಂತಹ ಖಾರದ ಪುಡಿ ಇದು. ಕ್ವಾಂಟಿಟಿಗೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ಆಮೇಲೆ ಅರಿಶಿಣದ ಪುಡಿ ಸ್ವಲ್ಪ ಹಾಕ್ಕೊಂಡಿದ್ದಾಳೆ.
ನಾನು ಹಾಗೆ ಡೈರೆಕ್ಟಾಗೆ ಕೇಳ್ತಿದ್ದೆ ಏನೇನು ಹಾಕ್ತಿದ್ದೀರಾ ಅಂತ, ಆದರೆ ಫುಲ್ಲು ಗಜಿ ಬಿಜಿ ಸೌಂಡ್ ಆಗ್ತಿತ್ತು. ಹಾಗಾಗಿ ನಾನೇ ಈಗ ವಾಯ್ಸ್ ಕೊಡ್ತಾಯಿದ್ದೀನಿ. ಅರಿಶಿಣದ ಪುಡಿ ಹಾಕಾದ್ಮೇಲೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದಾಳೆ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನ್ ಹಾಕ್ಕೊಂಡಿದ್ದಾಳೆ. ಇಷ್ಟನ್ನು ಹಾಕಾದ್ಮೇಲೆ ಮತ್ತೆ ನಾವು ಪೆಪ್ಪರ್ ಪೌಡರ್, ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ಕೊಂಡಿರೋದು, ಆಮೇಲೆ ಸ್ವಲ್ಪ ಮೆಂತ್ಯ ಪೌಡರ್, ಹಾಗೆಯೇ ಸ್ವಲ್ಪ ಜೀರಿಗೆ ಪೌಡರ್, ಇಷ್ಟನ್ನು ಆ್ಯಡ್ ಮಾಡ್ಕೊಂಡಿರೋದು ಇವಾಗ. ಆಮೇಲೆ ಅದಕ್ಕೆ ನೀವು ಲೆಮನ್ ಹಾಕ್ಕೋಬೋದು. ನಾ ಹೇಳಿದ್ನಲ್ಲ ಆವಾಗ ದೊಡ್ಲಿ ಹುಳಿ ಸಿಗುತ್ತೆ ಅಂತ, ಅದನ್ನೇ ಹಾಕ್ಕೊಂಡಿರೋದು. ನಮ್ಮ ಸೈಡ್ ಫಿಶ್ ಸಾಂಬಾರಿಗೆ ಏನೇ ಆಗಿರಲಿ ಇದನ್ನೇ ಯೂಸ್ ಮಾಡೋದು. ಅದನ್ನು ಹಾಕ್ಕೊಂಡು ಸ್ವಲ್ಪ ಆಯಿಲ್ ಹಾಕಿ ಖಾರನ ಕಲಿಸ್ಕೊಂಡು ಆಮೇಲೆ ಫಿಶ್ಶಿಗೆ ಹಚ್ಚೋದು ಕ್ಲೀನಾಗಿ. ಎರಡು ಸೈಡು ಫಿಶ್ಶಿಗೆ ಕ್ಲೀನಾಗಿ ಹಚ್ಚಿದ್ಲು ಎಲ್ಲ ಫಿಶ್ಶಿಗೂ ಕೂಡ. ಆಮೇಲೆ ಅದನ್ನು ಹಚ್ಚಿಬಿಟ್ಟು ಒಂದು ತರ್ಟಿ ಮಿನಿಟ್ ಅಥವಾ ಫಿಫ್ಟೀನ್ ಅನಿಸುತ್ತೆ, ಗೊತ್ತಿಲ್ಲ, ಮ್ಯಾರಿನೇಟ್ ಮಾಡಿ ಇಟ್ಟಿದ್ದು. ಸ್ವಲ್ಪ ಹೊತ್ತಾದರೂ ಮ್ಯಾರಿನೇಟ್ ಮಾಡಿ ಇಡಬೇಕು. ಖಾರ ಹಚ್ಚಿದ ಕೂಡಲೇ ಹಾಗೆ ಹಾಕಬಾರ್ದು ತವದ ಮೇಲೆ. ಹಾಗಾಗಿ ಒಂದು ತರ್ಟಿ ಮಿನಿಟ್ಸೇ ಬಿಟ್ಟಿದ್ದೀವಿ, ಸ್ವಲ್ಪ ಟೈಮ್ ಜಾಸ್ತಿ ಇತ್ತಲ್ಲ ಹಾಗಾಗಿ. ನಿಮ್ಮ ಟೈಮ್ ಇಲ್ಲ ಅಂದರೆ ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಡ್ಬೋದು. ಆಮೇಲೆ ಒಂದು ತವ ಇಟ್ಬಿಟ್ಟು ಸ್ವಲ್ಪ ಆಯಿಲ್ ಹಾಕಿ ಕರಿಬೇವಿನ ಸೊಪ್ಪು ಬರುತ್ತಲ್ಲ ಅದನ್ನು ಹಾಕಿರೋದು. ಅದು ಟೇಸ್ಟ್ ಸ್ವಲ್ಪ ಚೆನ್ನಾಗಿರುತ್ತೆ, ಹಾಗಾಗಿ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋದು. ಆಮೇಲೆ ಫಿಶ್ ನಾವು ಮ್ಯಾರಿನೇಟ್ ಮಾಡಿಟ್ಟಿದ್ವಲ್ಲ ಆ ಫಿಶನ್ನು ತವಾದ ಮೇಲೆ ಹಾಕೋದು. ಆಮೇಲೆ ಸ್ವಲ್ಪ ಅದು ಬೆಂದಾದಮೇಲೆ ಮತ್ತೆ ಉಲ್ಟಾ ಹಿಂದೆ ತಿರುವಾಕಿ ಮತ್ತೆ ಅದನ್ನು ಬಾಯ್ಲ್ ಮಾಡ್ಕೋಬೇಕು. ಇಷ್ಟು ಮಾಡಿದ್ರೆ ಫಿಶ್ ಫ್ರೈ ರೆಡಿನೇ ಆಗಿಬಿಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಫಿಶ್ ಫ್ರೈ ಇಷ್ಟ ಅಂತ ಕಮೆಂಟ್ ಮಾಡಿ. ಇನ್ನು ಇವಾಗ ನಾನು ಚಿಕನ್ ಫ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ. ನೀವು ಕೂಡ ಒಂದ್ಸಲ ಈ ಥರ ಟ್ರೈ ಮಾಡಿ, ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ನಮ್ಮನೇಲಿ ಆಲ್ the time ಇದೇ ಥರ ಮಾಡೋದು, ಕೆಲವೊಂದು ಸಲ ಮಾತ್ರ ಬೇರೆ ಥರ ಮಾಡ್ತಾರೆ, ಇಲ್ಲ ಇದೇ ಥರ ರೆಸಿಪಿನ ಮಾಡೋದು ಜಾಸ್ತಿ ನಮ್ಮನೇಲಿ. ಇದು ರೊಟ್ಟಿ ಆಗಲಿ ಅಥವಾ ಅಂದರೆ ಚಪಾತಿ, ಇಲ್ಲಾಂದರೆ ನಾರ್ಮಲ್ ಅನ್ನ ಸಾಂಬಾರಿಗೆ ಸೈಡಲ್ಲಿ ಇಟ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಸಿಕ್ಸ್ ಟು ಸೆವೆನ್ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಇದು ಜಾಸ್ತಿ ಏನು ಖಾರ ಇಲ್ಲ, ಅದು ಮೆಣಸಿನ್ಕಾಯಿ ಪುಡಿ ಮಾಡಿರೋದು, ಹಾಗಾಗಿ ಅದನ್ನು ಏಯ್ಟ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಅದಕ್ಕೆ ಟೂ ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಧನಿಯಾ ಪುಡಿ ಹಾಕಬಾರ್ದು. ಖಾರದ ಪುಡಿ ಜಾಸ್ತಿ ಹಾಕಿ ಎರಡು ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ ನಾನು. ಆಮೇಲೆ ಅದನ್ನು ಕ್ಲೀನಾಗಿ ಫ್ರೈ ಮಾಡಬೇಕು. ಅದು ಎಷ್ಟು ಕಲರ್ ಚೇಂಜ್ ಆಗುತ್ತೋ ಅಷ್ಟು ಟೇಸ್ಟ್ ಬರುತ್ತೆ. ನೀವು ಅದನ್ನು ಸ್ವಲ್ಪ ಕಡಿಮೆ ಫ್ರೈ ಮಾಡಿದ್ರೆ, ರೆಡ್ ರೆಡ್ ಕಲರೇ ಇದ್ದರೆ ಟೇಸ್ಟ್ ಬೇರೆ ಥರ ಬರುತ್ತೆ. ಈ ಥರ ನೀವು ಫುಲ್ ಅದನ್ನು ಬ್ಲ್ಯಾಕ್ ಥರ ಮಾಡಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಅದನ್ನು ಕ್ಲೀನಾಗಿ ಫ್ರೈ ಮಾಡಿಬಿಟ್ಟು ನಾನು ಒಂದು ಸೈಡಿಗೆ ಇಟ್ಕೊಂಡಿದ್ದೀನಿ. ಇನ್ನು ನಾನು ಚಿಕನ್ ಫ್ರೈ ಮಾಡಲಿಕ್ಕೆ ಅಂತ ಹೇಳಿ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಏನು ಆಯಿಲ್ ಹಾಕ್ಕೊಂಡಿಲ್ಲ, ಸ್ವಲ್ಪ ಆಯಿಲ್ ಹಾಕಿ ಆದಮೇಲೆ ನಾನು ಚಕ್ಕೆ ಹಾಕ್ಕೊಂಡಿದ್ದೀನಿ, ಹಾಗೆ ಲವಂಗ, ಏಲಕ್ಕಿ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಕ್ವಾಂಟಿಟಿಗೆ ಎಷ್ಟು ಬೇಕೋ ಅಷ್ಟು ನಾನು ತೊಗೊಂಡಿದ್ದೀನಿ. ನಾನು ಇಲ್ಲಿ ಟೂ ಕೆ ಜಿ ಚಿಕನ್ ಅಷ್ಟಿಗೆ ಫ್ರೈ ಮಾಡ್ತಾಯಿರೋದು, ಹಾಗಾಗಿ ನಾನು ಇಷ್ಟು ತೊಗೊಂಡಿದ್ದೀನಿ.
ಆಮೇಲೆ ನಾವು ಸ್ಪೈಸಸ್ ಹಾಕಿ ಆದಮೇಲೆ ಆನಿಯನ್ ಹಾಕ್ಕೊಂಡಿದ್ದೀನಿ, ಉದ್ದ ಉದ್ದ ಕಟ್ ಮಾಡಿರೋದು. ದೊಡ್ಡ ಸೈಜ್ ಆನಿಯನ್ ಎರಡು ಹಾಕ್ಕೊಂಡಿದ್ದೀನಿ ನಾನು. ಸಣ್ಣ ಆನಿಯನ್ ಆದರೆ ಇನ್ನೂ ಬೇಕು, ನಾನು ದೊಡ್ಡ ಆನಿಯನ್ ಎರಡು ಹಾಕ್ಕೊಂಡಿದ್ದೀನಿ ಎರಡು ಕೆ ಜಿ ಚಿಕನ್ನಿಗೆ ಅಂತ ಹೇಳಿಬಿಟ್ಟು. ಆಮೇಲೆ ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ ನಾನು, ಹಸಿದೆ ಪಲಾವ್ ಎಲೆ ಬರುತ್ತಲ್ಲ ಅದನ್ನು ನಾನು ಆನಿಯನ್ ಹಾಕಿ ಆದಮೇಲೆ ಹಾಕ್ಕೊಂಡಿದ್ದೀನಿ. ಅದನ್ನು ಕ್ಲೀನಾಗಿ ಸ್ವಲ್ಪ ಹೊತ್ತು ನಾವು ಫ್ರೈ ಮಾಡ್ಕೋಬೇಕು. ಅದು ಒಂದು ತ್ರೀ ಮಿನಿಟ್ಸ್ ಫ್ರೈ ಮಾಡಿ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಕರೆಕ್ಟಾಗಿ ನಾನು ಈ ಆ ಸ್ಪೂನಲ್ಲಿ ಹಾಕ್ತಾಯಿದ್ದೀನಲ್ಲ, ಅದರಲ್ಲಿ ಕರೆಕ್ಟಾಗಿ ಟೂ ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ನಾನು ಹಾಗೆ ಒಂದು ಮಿನಿಟ್ ಫ್ರೈ ಮಾಡ್ಕೊಂಡಿದ್ದೀನಿ, ಅದು ಸ್ಮೆಲ್ ಹೋಗಬೇಕು ಅಂತ ಹೇಳಿಬಿಟ್ಟು. ಆಮೇಲೆ ಅದನ್ನು ಫ್ರೈ ಮಾಡಿ ಆದಮೇಲೆ ನಾನು ಅದಕ್ಕೆ ಕಸ್ತೂರಿ ಮೇಥಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅಷ್ಟೇ, ನಾನೇನು ಜಾಸ್ತಿ ಹಾಕ್ಕೊಂಡಿಲ್ಲ, ಸ್ವಲ್ಪ ಹಾಕ್ಕೊಂಡು ಹಾಗೆ ನೆಕ್ ನೆಕ್ಸ್ಟು ನಾನು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಾನು ಎಂಟು ಹಸಿಮೆಣಸಿನ್ಕಾಯಿ ಅನಿಸುತ್ತೆ, ನೆನಪಿಲ್ಲ, ಫೈವ್ ಟು ಸೆವೆನ್ ಅಂತ ಅಂದ್ಕೊಳ್ಳಿ. ಇಷ್ಟನ್ನು ಹಾಕ್ಕೊಂಡಿದ್ದೀನಿ ಕಟ್ ಮಾಡಿಬಿಟ್ಟು. ಖಾರ ಕಡಿಮೆ ಬೇಕು ಅಂದರೆ ಕಡಿಮೆ ಹಾಕ್ಕೋಬೋದು. ಇಲ್ಲಿ ನಾನು ತೊಗೊಂಡಿರೋ ಚಿಲ್ಲಿ ಪೌಡರ್ ಖಾರ ಇಲ್ಲ ಜಾಸ್ತಿ, ಹಾಗಾಗಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಹಸಿಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿಬಿಟ್ಟು ಕ್ಲೀನಾಗಿ ಅದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಕಟ್ ಮಾಡಿಬಿಟ್ಟು. ಸ್ವಲ್ಪ ಮಾತ್ರ ಹಾಕಿರೋದು, ಲಾಸ್ಟಿಗೂ ಕೂಡ ಹಾಕಬೇಕಲ್ವ, ಹಾಗಾಗಿ ಈಗ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಆಮೇಲೆ ಟೊಮೆಟೊ ಹಾಕ್ಕೊಂಡಿದ್ದೀನಿ, ಎರಡು ಟೊಮೆಟೊನ ಸಣ್ಣ ಸಣ್ಣ ಕಟ್ ಮಾಡಿ ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಆಮೇಲೆ ಕರಿಬೇವಿನ ಸೊಪ್ಪು, ಇದಕ್ಕೆ ಕರಿಬೇವು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ, ಹಾಗಾಗಿ ನಾನು ಕರಿಬೇವು ಕೂಡ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಡಿದ್ದೀನಿ ಕ್ಲೀನಾಗಿ. ಆಮೇಲೆ ಟೊಮೆಟೊ ಸಾಫ್ಟ್ ಆಗಿದೆ ಅಂದಾಗ ಚಿಕನ್ ಆ್ಯಡ್ ಮಾಡಿದ್ದೀನಿ. ಚಿಕನ್ ಆ್ಯಡ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು, ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಗೆ ಅರಿಶಿಣ ಪೌಡರ್ ಇಷ್ಟನ್ನು ಹಾಕ್ಕೊಂಡು ಕ್ಲೀನಾಗಿ ಒಂದ್ಸಲ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟ್ನ ಕ್ಲೋಸ್ ಮಾಡಿಬಿಟ್ಟು ಬೇಯೋಕೆ ಬಿಡಬೇಕು. ನೀರೇನು ಹಾಕೋವಂಥ ಅವಶ್ಯಕತೆ ಇಲ್ಲ, ಯಾಕಂದರೆ ನೀರು ಅದರಲ್ಲೇ ಬಿಡುತ್ತೆ, ಹಾಗಾಗಿ ನೀರೇನು ಹಾಕಿಲ್ಲ. ನಾನು ಉಪ್ಪು ಮತ್ತು ಅರಿಶಿಣ ಪೌಡರ್ ಹಾಕಿಬಿಟ್ಟು ಒಂದು ಪ್ಲೇಟ್ ಕ್ಲೀನಾಗಿ ಮುಚ್ಚಿ ಬೇಯೋಕೆ ಬಿಟ್ಟಿದ್ದೀನಿ. ನಾನು ಫಸ್ಟಿಗೆ ಖಾರದ ಪುಡಿ ಎಲ್ಲ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ನೀವು ಹಾಗೆ ಡೈರೆಕ್ಟಾಗಿ ಖಾರದ ಪುಡಿ ಹಾಗೆ ಧನಿಯಾ ಪುಡಿ ಹಾಕ್ತೀರ ಅಂದರೆ ಈ ಥರ ಟೇಸ್ಟ್ ಬರೋದಿಲ್ಲ. ಮೊದಲಿಗೆ ಅದನ್ನು ನಾವು ಫ್ರೈ ಮಾಡಿಕೊಂಡ್ರೇ ಬೇರೆ ಟೇಸ್ಟ್ ಬರೋದು, ಇಲ್ಲಾಂದರೆ ಬೇರೆ ರೀತಿಯೇ ಟೇಸ್ಟ್ ಬರುತ್ತೆ, ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ಅದನ್ನು ಕ್ಲೀನಾಗಿ ಫ್ರೈ ಮಾಡ್ಕೊಂಡ್ಬಿಟ್ಟು ಹಾಕಿದ್ರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಗಾಗಿತ್ತು ಅಂತ. ನಿಮಗೂ ಕೂಡ ಈ ರೆಸಿಪಿ ತುಂಬಾ ಇಷ್ಟ ಕೂಡ ಆಗ್ಬೋದು. ಇದು ಚಪಾತಿಗಂತೂ ಬೆಸ್ಟ್ ಕಾಂಬಿನೇಷನ್ನು ಹೇಳಬೇಕು ಅಂತ ಹೇಳಿದ್ರೆ ಚಪಾತಿಗೆ ತುಂಬಾ ಚೆನ್ನಾಗಿರುತ್ತೆ. ನಾವು ಜಾಸ್ತಿ ಇದಕ್ಕೆ ಚಪಾತಿನೇ ಮಾಡೋದು, ಆದರೆ ಇವತ್ತು ಚಪಾತಿ ಮಾಡ್ತಿಲ್ಲ. ನಾನು ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ಅದನ್ನು ಬೇಯೋಕೆ ಬಿಟ್ಟಿದ್ದೆ. ಅದನ್ನು ಬೇಯೋಕೆ ಬಿಟ್ಟಾದಮೇಲೆ ಒಂದು ಟೆನ್ ಮಿನಿಟ್ಸ್ ಅಥವಾ ಫೈವ್ ಮಿನಿಟ್ಸ್ ಆದಮೇಲೆ ನಾವು ಏನು ಫಸ್ಟಿಗೆ ಫ್ರೈ ಮಾಡಿ ಇಟ್ಕೊಂಡಿದ್ವಿ ಖಾರದ ಪುಡಿ ಹಾಗೆ ಧನಿಯಾ ಪುಡಿ, ಅದರಲ್ಲಿ ನಾನು ಟೂ ಸ್ಪೂನ್ಸ್ ಹಾಕಿದ್ದೀನಿ. ಯಾಕಂದರೆ ಅದು ಕ್ಲೀನಾಗಿ ಟೇಸ್ಟ್ ಬರಬೇಕು, ಹಾಗಾಗಿ ಮೊದಲಿಗೆ ನಾನು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಮತ್ತೆ ಕ್ಲೋಸ್ ಮಾಡಿ ಅದನ್ನು ಬೇಯೋಕೆ ಬಿಟ್ಟಿದ್ದೀನಿ.
ಅದು ಕ್ಲೀನಾಗಿ ಬೆಂದಾಗಿದೆ ಅಂತ ಹೇಳಿದಾಗ ಅದಕ್ಕೆ ಸ್ವಲ್ಪ ಜೀರಿಗೆ ಪುಡಿ, ಹಾಗೆ ಪೆಪ್ಪರ್ ಪೌಡರ್, ಆಮೇಲೆ ಸ್ವಲ್ಪ ಗರಂ ಮಸಾಲ ಇಷ್ಟನ್ನು ಹಾಕ್ಕೊಂಡು ಒಂದ್ಸಲ ಮಿಕ್ಸ್ ಮಾಡಿ. ಮತ್ತು ನಾವು ಮಸಾಲ ಮಾಡ್ಕೊಂಡಿದ್ವಲ್ಲ, ಅಂದರೆ ಖಾರದ ಪುಡಿ ಹಾಗೆ ಧನಿಯಾ ಪುಡಿ, ಅದನ್ನು ಫುಲ್ ಹಾಕ್ಕೊಂಡಿದ್ದೀನಿ ನಾನು. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ ಖಾರಕ್ಕೆ. ನಾನು ಫುಲ್ ಹಾಕ್ಕೊಂಡಿದ್ದೀನಿ, ಅಷ್ಟು ಚಿಕನಿಗೆ ಅಷ್ಟು ಬೇಕಾಗಿತ್ತು, ಹಾಗಾಗಿ ನಾನು ಫುಲ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಮತ್ತೆ ಅದನ್ನು ಲೋ ಫ್ಲೇಮಲ್ಲೇ ಒಂದು ಫೈವ್ ಮಿನಿಟ್ಸ್ ಬಿಡಬೇಕು. ಆಮೇಲೆ ಅದಕ್ಕೆ ಲೆಮನ್ ಜ್ಯೂಸ್ ಹಾಕ್ಕೊಂಡಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಕಟ್ ಮಾಡಿ ಹಾಕ್ಕೊಂಡ್ರೆ ಫ್ರೈ ರೆಡಿನೇ ಆಗೋಗುತ್ತೆ. ನೀವು ಕೂಡ ಒಂದ್ಸಲಿ ಟ್ರೈ ಮಾಡಿ, ನಿಜವಾಗ್ಲೂ ನಿಮಗೂ ಈ ರೆಸಿಪಿ ಸಖತ್ ಇಷ್ಟ ಆಗುತ್ತೆ. ಬೇಕಾದರೆ ನೀವೇ ಕಮೆಂಟ್ ಮಾಡಿ ಹೇಳ್ತೀರಾ. ಆಮೇಲೆ ಇವತ್ತು ಏನೆಲ್ಲ ಅಡುಗೆ ಮಾಡಿದರು, ಏನೆಲ್ಲ ಸ್ಪೆಷಲ್ ಇತ್ತು ಅಂತ ಇವಾಗ ತೋರಿಸ್ತೀನಿ ನೋಡಿ. ಇವತ್ತು ಇಷ್ಟು ಸ್ಪೆಷಲ್ ಇತ್ತು ನಮ್ಮ ಮನೇಲಿ. ನಾನು ಕೆಲವೊಂದೊಂದು ಐಟಮ್ಸ್ ಹಾಕ್ಕೊಂಡಿಲ್ಲ ಇಲ್ಲಿ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.